Tungabhadra ಜಲಾಶಯದ 19ನೇ Crest Gate ಅಳವಡಿಕೆ ಕಾರ್ಯ ಈಗಾಗಲೇ ಶುರುವಾಗಿರುವಂತದ್ದು ತಾವು ದೃಶ್ಯ ಕೂಡ ಗಮನಿಸಬಹುದು. ಬಹಳ ರಿಸ್ಕ್ ಅನ್ನ ತೆಗೆದುಕೊಂಡು ಈ ಗೇಟ್ ಅನ್ನ ಅಳವಡಿಕೆ ಕಾರ್ಯ ಕೂಡ ಮುಂದುವರೆದಿರುವಂತದ್ದು. ಅದರಲ್ಲೂ ಕೂಡ ಒಂದು ಸ್ಟಾಪ್ ಲಾಕ್ ಗೇಟ್ ಸುಮಾರು 13 ಟನ್ಗಿಂತ ಅಧಿಕ ತೂಕವನ್ನು ಹೊಂದಿದೆ. ಹೀಗಾಗಿ ಅದನ್ನ ಆ ನೀರು ಅತ್ಯಂತ ವೇಗವಾಗಿ ಹರಿತಾ ಇರತಕ್ಕಂತ ನೀರಿನಲ್ಲಿ ಇಳಿಸುವುದು ಬಹಳ ಕಷ್ಟವಾಗಿರುವಂತದ್ದು. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ಡ್ಯಾಮ್ಗೆ ಧಕ್ಕೆ ಆಗುವಂತ ಆತಂಕ ಇರುವಂತದ್ದು. ಹೀಗಾಗಿ ಬಹಳ ಸೂಕ್ಷ್ಮವಾಗಿ ರೀತಿಯಲ್ಲಿ ಕೂಡ ಕೆಲಸವನ್ನ ಈಗಾಗಲೇ ಡ್ಯಾಮ್ ತಜ್ಞರು ಮತ್ತು ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಕ್ರೇನ್ಗಳ ಸಹಾಯದಿಂದ ಈಗಾಗಲೇ ಆ ಗೇಟ್ ಅನ್ನ ಅಂದ್ರೆ 13 ಟನ್ ಏನ್ ತೂಕ ಇದೆಯಲ್ಲ ಆ ಗೇಟ್ ಅನ್ನ ಇಳಿಸುವಂತಹ ಕಾರ್ಯ ಕೂಡ ಪ್ರಾರಂಭವಾಗಿರುವಂತದ್ದು. ಅಂದ್ರೆ 19ನೇ ಗೇಟ್ ದೃಶ್ಯವನ್ನು ಕೂಡ ತಾವು ಗಮನಿಸಬಹುದು. ಜೊತೆಗೆ ಅಲ್ಲಿರ್ತಕ್ಕಂಥ ಕ್ರೇನ್ ಕೆಲಸದ ಕಾರ್ಯ ಮತ್ತು ಅಲ್ಲಿ ಮೇಲೆ ಓಡಾಡ್ತಾ ಇರ್ತಕ್ಕಂಥ ತಜ್ಞರಾಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ತಾವು ಗಮನಿಸ್ತಾ ಇರ್ಬೋದು. ಅಂದ್ರೆ ಇದು ನಿರಂತರವಾಗಿ 5 ದಿನಗಳಿಂದ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಾರ್ಯ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಡ್ಯಾಮ್ ಗೇಟ್ ಮುರಿದಿರೋಕ್ಕೆ ಸಂಬಂಧಪಟ್ಟಂತೆ ಏನು ಮುಖ್ಯಮಂತ್ರಿ siddaramaiah ಆಗಿರ್ಬೋದು, DCM Shivakumar ಆಗಿರ್ಬೋದು, ಇವರೆಲ್ಲವೂ ಕೂಡ ಬಂದು ಆ ಡ್ಯಾಮ್ ಅನ್ನ ಅವಲೋಕನ ಮಾಡುವ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಆಲಿಸಿದ್ರು. ತದನಂತರದಲ್ಲಿ ಹೇಗಾದ್ರೂ ಮಾಡಿ 100 TMC ನೀರುವರೆಗೆ ಸಂಗ್ರಹ ಮಾಡುವಂತ ಅವಶ್ಯಕತೆ ಇದೆ. ಯಾಕಂತಂದ್ರೆ ಕಲ್ಯಾಣ ಕರ್ನಾಟಕದ 4 ಜಿಲ್ಲೆಗಳಿಗೆ ಅತಿ ಮುಖ್ಯವಾಗಿರ್ತಕ್ಕಂಥ ನೀರನ್ನ ಸಪ್ಲೈ ಮಾಡುವಂತ ಡ್ಯಾಮ್ ಇದಾಗಿರೋದ್ರಿಂದಾಗಿ ಅದನ್ನು ಕೂಡ ರೈತರು ಇದೇ ಡ್ಯಾಮ್ ಅನ್ನ ನಂಬಿರೋದಾಗಿ ನೀರನ್ನ ಸಂಗ್ರಹ ಮಾಡುವಂತ ಅವಶ್ಯಕತೆ ಇದೆ. ಹೀಗಾಗಿ ಹೇಗಾದ್ರೂ ಮಾಡಿ ನೀರಿನ ಸಂಗ್ರಹವನ್ನು ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ಕೂಡ 19ನೇ Crest Gate ಅನ್ನ ಬ್ಲಾಕ್ ಮಾಡೋಕ್ಕೋಸ್ಕರ ಹೀಗಾಗಿ ಸಾಕಷ್ಟು ತಂತ್ರಜ್ಞರು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈ 13 ಟನ್ ಹೊಂದಿದಿರತಕ್ಕಂತ Crest Gate ಲಾಗ್ ಅನ್ನ ಒಂದು ಇಳಿಕೆ ಮಾಡೋದ್ರಲ್ಲಿ ಯಶಸ್ವಿ ಆದ್ರೆ ಉಳಿದ 5 ಗೇಟ್ಗಳನ್ನ ಇಳಿಸುವ ಮೂಲಕ ಅಂದ್ರೆ ಕ್ರಸ್ಟ್ ಗೇಟ್ ನಲ್ಲಿ ಇಳಿಸುವ ಮೂಲಕವಾಗಿ ನೀರನ್ನ ಸಂಗ್ರಹ ಮಾಡುವಂತ ಪ್ರಯತ್ನ ಕೂಡ ಮಾಡ್ತಾರೆ. ಆದ್ರೆ ಇದು ಒಂದು ವೇಳೆ ಫೇಲ್ ಆದ್ರೆ ಆ ಉಳಿದಿರ್ತಕ್ಕಂಥ ಗೇಟ್ ಗಳನ್ನ ಹಾಕೋದಿಲ್ಲ. ಒಂದ್ ವೇಳೆ ಫೇಲ್ ಆದ್ರೆ ಮತ್ತೊಂದು ತಂತ್ರಜ್ಞಾನ ಅಳವಡಿಸೋದು ಬಹಳ ಕಷ್ಟ ಆಗುತ್ತೆ. ಒಂದ್ ವೇಳೆ ಅದು ಯಶಸ್ವಿ ಆಗ್ಲಿಲ್ಲ ಅಂತಂದ್ರೆ ಡ್ಯಾಮ್ ನಲ್ಲಿ ಇರ್ತಕ್ಕಂಥ ನೀರು ಕೂಡ ಸಂಪೂರ್ಣವಾಗಿ ಹೊರ ಹೋಗುವ ಚಾನ್ಸಸ್ ಇರುತ್ತೆ. ಹೀಗಾಗಿ ಆ ಕಾರ್ಯ ಯಶಸ್ವಿ ಆಗಲಿಲ್ಲ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಜನರು ಕೂಡ ಪ್ರಾರ್ಥನೆ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸದಸ್ಯ ಜೊತೆ ವಿನಾಯಕ ಬಡಿಗೆ, TV9 Vijayanagara.